ಸ್ನೇಹಿತರೆ, ನೀವು ವಿಧಾನಸೌಧ ಒಳಗಡೆ ಹೋಗ್ಬೇಕಂದ್ರೆ ಪಾಸ್ ತೊಗೊಂಡು ಹೋಗ್ಬೇಕಾಗುತ್ತೆ. ಪಾಸ್ ಎಲ್ಲಿ ಕೊಡ್ತಾರಪ್ಪ ಅಂದರೆ ವಿಧಾನಸೌಧದ ಪಕ್ಕದಲ್ಲೇ ಇಲ್ಲಿ ನೋಡ್ತಾ ಇದ್ದೀರಾ, ಮೆಟ್ರೋ ಸ್ಟೇಷನ್ ಇದೆ ಇಲ್ಲಿ. ಈ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿ ಇರುವಂಥದ್ದು ಇಲ್ಲಿದೆ ನೋಡಿ. ಇದೇ ಕಡೆ ಪಾಸನ್ನು ಕೊಡ್ತಾರೆ ಒಳಗಡೆ ಹೋಗೋದಕ್ಕೆ. ಇವಾಗ ನಾವು ಒಳಗಡೆ ಹೋಗ್ತಾ ಇದ್ವಿ. ಗೇಟ್ ನಂಬರ್ ತ್ರೀಯಿಂದ ಪಾಸ್ ತೊಗೊಂಡಿದ್ದೀವಿ. ಪಾಸ್ ಉಚಿತವಾಗಿ ಕೊಡ್ತಾರೆ, ಯಾವುದೇ ಥರ ಚಾರ್ಜಸ್ ಇರೋದಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ, ಸ್ವಾಗತ ಕೇಂದ್ರ, ರಿಸೆಪ್ಷನ್ ಸೆಂಟ್ರು. ಒಂದು ಸೆಂಟ್ರಲ್ಲಿ ಹೋಗಿ ಆಧಾರ್ ಕಾರ್ಡ್ ಎಲ್ಲ ಕೊಟ್ಟು ಪಾಸನ್ನು ತಗೋಬೇಕು. ಪಾಸ್ ತೊಗೊಂಡಿದ್ದೆ ನಾನೀಗ, ಯಾವ ರೀತಿ ಇದೆ ಅಂತ ತೋರಿಸ್ತೇನೆ ಇವಾಗ. ಕೊಟ್ಟಿರೋ ಸಾರ್ವಜನಿಕರ ವಿನಂತಿ, ಪಾಸ್ ಪಡೆಯೋದು. ಬನ್ನಿ ಇವಾಗ ಒಳಗಡೆ ಹೋಗೋಣ. ಫ್ರೆಂಡ್ಸ್, ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಪಾಸು ಈ ರೀತಿಯಾಗಿ ಕೊಡ್ತಾರೆ ಬರೆದುಗೇಸಿ. ವಿಧಾನಸೌಧ ಕಟ್ಟಡ ಸಂದರ್ಶನ ಅನುಮತಿ ಪತ್ರ ಸೈನ್ ಮಾಡಿ ಕೊಡ್ತಾರೆ ನಿಮಗೆ. ಇದನ್ನು ತೊಗೊಂಡು ಒಳಗಡೆ ಹೋಗ್ಬೇಕು.
ಎರಡು ಗಂಟೆ
ಪಾಸು ನೋಡಿ, ಇದು ಅಂಬೇಡ್ಕರ್ ನಿಲ್ದಾಣ ಮೆಟ್ರೋ ಸ್ಟೇಷನ್ ಮುಂದ್ಗಡೆನೇ ಇರುವಂಥದ್ದು ವೇ. ನೀವು ಈ ಒಂದು ವೇಯಿಂದಲೇ ಹೋಗಬೇಕು. ಇದರ ಸಂದರ್ಶನಕ್ಕೆ ಒಳಗಡೆ ಹೋಗೋಕ್ಕೆ ಟೈಮಿಂಗ್ ಏನಪ್ಪ ಅಂದರೆ, ಎಂಟ್ರಿ ನಿಮಗೆ ಎರಡು ಗಂಟೆ ನಲ್ವತ್ತು ನಿಮಿಷ ಮೇಲ್ಗಡೆನೇ ಕೊಡ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಬಂದರೆ ಕೊಡೋದಿಲ್ಲ. ಎಂಟು ಪಾಸ್ ತೊಗೊಂಡು ಹೋಗ್ಬೇಕಂದ್ರೆ ಎರಡು ಗಂಟೆ ನಲ್ವತ್ತು ನಿಮಿಷ ಆದಮೇಲೆ ಹೋಗಬೇಕು.
ಬಂದಾಗ ಮಾತ್ರ.